ನಿಮ್ಮನೆಲ್ಲ ಏನನ್ನ ಕಳ್ತಾನೆ ಅಂದರೆ ನೀವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು, ರೈಲ್ವೆ ಸ್ಟೇಷನಲ್ಲಿ ಹೋಗಿ ಬಾಯ್ ಬಿಡ್ಕೊಳ್ಳೋದಲ್ಲ. 13 ತಿಂಗಳು ಯಾವುದೇ ಕಂಪ್ಲೇಂಟ್ ಬಂದಿಲ್ಲ. ಇವತ್ತು ಇದ್ದಕ್ಕಿದ್ದಂಗೆ ರಾಹುಲ್ ಗಾಂಧಿ ಅವರಿಗೆ ಜ್ಞಾನೋದಯ ಆಗಿಬಿಟ್ಟಿದೆ. ಈಗ ಹೊಸದಾಗಿ ಕತೆ ಶುರು ಮಾಡಿರೋದು ಹರಿಯಾಣದಲ್ಲಿ ಸೋಲಾಗಿರೋದಕ್ಕೆ, ಕಾಂಗ್ರೆಸ್ ಸೋಲಾಗಿರೋದಕ್ಕೆ ಈ ವೋಟ್ ಚೋರಿನೇ ಕಾರಣ. ಎಲೆಕ್ಷನ್ ಕಮಿಷನ್ ಬಾರಪ್ಪ ಅದೇನಿದೆ ಅಂತ ದಾಖಲೆ ಕೊಡು ಅಂತ ಹೇಳಿದ್ರೆ ಇಲ್ಲ, ಅಣ್ಣ ಎಸ್ಕೇಪು. 90 ಚುನಾವಣೆ ಸೋತವ್ರೆ. ಎಷ್ಟು? 90. ಈ ಸೋಲನ್ನು ಯಾರ್ದಾರು ತಲೆ ಮೇಲೆ ಕಟ್ಟಬೇಕು. ಇವರ ಕಾರ್ಯಕರ್ತರಿಂದ ಸೋಲಾಯಿತು, ನನ್ನಿಂದ ಸೋಲಾಗಲಿಲ್ಲ ಅಂತ ಹೊಣೆಗಾರಿಕೆಯನ್ನು ನುಳ್ಚ್ಕೊಳ್ಳೋದು, ಅಥವಾ ಎಲೆಕ್ಷನ್ ಕಮಿಷನಿಂದ ನಂಗೆ ಸೋಲಾಯಿತು, ನನ್ನ ಲೀಡರ್ಶಿಪ್ದೆಲ್ಲ ಪ್ರಾಬ್ಲಮ್ಮು. ಮೌಲಾನಾ ಆಜಾದ್ ಎಗೆನೆಸ್ಟ್ ಆಗಿ ಮಹಾಸಭಾ ಕ್ಯಾಂಡಿಡೇಟು 20,000 ಓಟಿಂದ ಗೆದ್ದಿದ್ರು. ನೆಹರು ಅವರಿಗೆ ಉರಿದೋಗ್ಬಿಡ್ತು ಮೈ. ತಕ್ಷಣ ಉತ್ತರ ಪ್ರದೇಶದ ಆಗಿನ ಚೀಫ್ ಮಿನಿಸ್ಟರ್ ಆಗಿದ್ದಂತಹ ಗೋವಿಂದ ವಲ್ಲಭ ಪಂತರಿಗೆ ಫೋನ್ ಮಾಡಿದ್ರು, ನಿನ್ನ ಸ್ಥಾನ ಉಳಿಬೇಕು ಅಂತ ಹೇಳಿದ್ರೆ ಮೌಲಾನಾ ಆಜಾದನ್ನ ಗೆಲ್ಸ್ಬಿಟ್ಟು ಕಳಿಸು ಅಂತ ಹೇಳಿ. ಈ ಮಹಾಸಭಾ ಕ್ಯಾಂಡಿಡೇಟ್ ಗೆದ್ದಿದ್ರಲ್ಲ, ಅವ್ರ ಬಾಕ್ಸಲ್ಲಿದ್ದಂತಹ ಓಟ್ಗಳನ್ನ ತೆಗೆದು ತೆಗೆದು ಮೌಲಾನಾ ಆಜಾದ್ರ ಬಾಕ್ಸ್ಗೆ ಹಾಕಿ ಮೌಲಾನಾ ಆಜಾದ್ ಗೆದ್ರು ಅಂತೇಳಿ ಘೋಷಣೆ ಮಾಡಿದ್ರು. ಇದು ರೀ ಓಟ್ ಚೋರಿ ಅಂತ ಹೇಳಿದ್ರೆ. ಒಬ್ಬರಿದ್ರು ಬಹರುಲ್ ಇಸ್ಲಾಂ ಅಂತ ಹೇಳಿ, ರಿಟೈರ್ಡ್ ಆಗಿ ಮನೇಲಿ ಕೂತಿದ್ದಂತಹ ಒಬ್ಬ ex-MPನ ಇದೇ ಇಂದಿರಾ ಗಾಂಧಿ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿದ್ರು. ಅಯ್ಯೋ, ಇದಕ್ಕಿಂತ ದೊಡ್ಡ ಕರಾಳ ಕತೆ ಕೈಲಾಶ್ನಾಥ್ ವಾಂಚು. ಲಾಯರೇ ಅಲ್ದಿರೋ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿದ್ದು ಇದೇ ಕಾಂಗ್ರೆಸ್ನ ಕಾಲದಲ್ಲಿ, ಇದೇ ಇಂದಿರಾ ಗಾಂಧಿ ಕೈಯಲ್ಲಿ. ಇದು ಕಾಂಗ್ರೆಸ್ನ ಕರಾಳ ಅಧ್ಯಾಯ. ರಾಹುಲ್ ಗಾಂಧಿಗೆ ಏನಾದರೂ ಮಾತಾಡೋಕ್ಕೆ ಮುಂಚೆ ಇವ್ರ ಹಿಸ್ಟ್ರಿ ಏನು ಅಂತೇಳಿ ಸ್ವಲ್ಪ ಜ್ಞಾನ ಇರಬೇಕು. ಮಹಾನ್ ನಾಯಕ ರಾಹುಲ್ ಗಾಂಧಿಯವರು ಹೈಡ್ರೋಜನ್ ಬಾಂಬ್ ಹಾಕಿದ್ರು. ನಿನ್ನೆ ಬೆಳಗ್ಗೆಯಿಂದ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ಗಳು ನೋಡಬೇಕಿತ್ತು, ಹೆಂಗೆ ಹೆಂಗಿತ್ತು ಅಂಥೇಳಿ. Hydrogen bomb is ticking. Ticking ಅಂದರೆ ಈಗ ನೋಡಿ, ಈಗ ಟೈಮ್ ಬಾಂಬ್ಗಳನ್ನ ಇಡ್ಬೇಕಾದ್ರೆ ಟೈಮ್ ಸೆಟ್ ಮಾಡಿದ್ಮೇಲೆ ಟಿಕ್ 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 ಅಂತ ಇರ್ತದಲ್ಲ. ಮಧ್ಯಾಹ್ನ ಇವ್ರದ್ದು ಪ್ರೆಸ್ ಮೀಟ್ ಇತ್ತು, ಹೈಡ್ರೋಜನ್ ಬಾಂಬಲ್ಲಿ ಎಕ್ಸ್ಪ್ಲೋಡ್ ಆಗುತ್ತೆ ಅಂತ ಹೇಳಿ ಬೆಳಗ್ಗೆಯಿಂದನೇ ಇವ್ರದ್ದು ಬಿಲ್ಡಪ್ಪು. ಸರಿ, ಪ್ರೆಸ್ ಮೀಟ್ ಶುರುವಾಯಿತು. ಮತ್ತು ರಾಹುಲ್ ಗಾಂಧಿ ಅವರು ಬಂದರು, ದೊಡ್ಡದೇ ಮತ್ತು PPT board ಎಲ್ಲವೂ ಏನೋ ವಿಷಯ ಇರುತ್ತೆ ಅಂತೇಳಿ ಪಾಪ ಪತ್ರಕರ್ತರೆಲ್ಲ ಕಾಯ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಅದೇ ಕಿತ್ತೋಗಿರೋ ವಿಷಯ. ಯಾಕೆ ಕಿತ್ತೋಗಿರೋ ವಿಷಯ ಅಂತ ಹೇಳ್ತೀನಿ ಅಂದರೆ, ನೋಡಿ, ಏನು ವೋಟ್ ಚೋರಿ ಅಂತೇಳಿ ಹಲವಾರು ತಿಂಗಳುಗಳಿಂದ ಇವರು ಒಂದು ಫಾಲ್ಸ್ ನೆರೇಟಿವ್ ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದನ್ನು ಜನನೂ ಆಗಲೇ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ, ಸಾಂವಿಧಾನಿಕ ಸಂಸ್ಥೆಗಳು ಕೂಡ ಅದನ್ನು ತಿರಸ್ಕಾರ ಮಾಡ್ತಾ ಇದ್ದಾವೆ. ನೋಡಿ, ಇದೇ ವೋಟ್ ಚೋರಿ ವಿಷಯ ಇಟ್ಕೊಂಡು ಇವರು ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟಲ್ಲಿ ಈಗ ಚೀಫ್ ಜಸ್ಟಿಸ್ ಆಗಿದ್ದಾರಲ್ಲ ಸೂರ್ಯಕಾಂತ್ ಅವರು, ಅವರ ಬೆಂಚಿಗೆ ಹೋಯಿತು. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು, go to the election commission, election ಕಮಿಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿ. ಭಾರತದ ಎಲೆಕ್ಷನ್ ಕಮಿಷನರು ಜ್ಞಾನೇಶ್ ಕುಮಾರ್ ಅವರು ಅಫಿಷಿಯಲ್ ಆಗಿ ಪ್ರೆಸ್ ಮೀಟ್ ಮಾಡಿಬಿಟ್ಟು ಹೇಳಿದ್ರು, ನೀವು ಏನಾದರೂ ಹೇಳೋದಿದ್ರೆ, ಅಂದರೆ ಈಗ ನೋಡಿ, ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಕಂಪ್ಲೇಂಟ್ ಕೊಡಬೇಕು ಅಂದ್ರೆ ಅದಕ್ಕೊಂದು ಫಾರ್ಮ್ಯಾಟ್ ಇರುತ್ತೆ ರೀ. ಫಸ್ಟ್ ಕಂಪ್ಲೇಂಟ್ ಕೊಡಬೇಕು ತಾನೇ. ನಿಮ್ಮನೆಲ್ಲ ಏನನ್ನ ಕಳ್ತಾನೆ ಅಂದರೆ ನೀವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು, ರೈಲ್ವೆ ಸ್ಟೇಷನಲ್ಲಿ ಹೋಗಿ ಬಾಯ್ ಬಿಡ್ಕೊಳ್ಳೋದಲ್ಲ. ಅದನ್ನು ಎಲೆಕ್ಷನ್ ಕಮಿಷನ್ ಹೇಳ್ತು, ನಿಮ್ಗೇನಾದರೂ ಇದ್ದರೆ ಅದನ್ನು ಅಫಿಡವಿಟಲ್ಲಿ ಕೊಡಿ. ಅಫಿಡವಿಟಲ್ಲಿ ಕೊಡಲಿಲ್ಲ ಅಂತ ಹೇಳಿದ್ರೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಇದನ್ನು ಚೀಫ್ ಎಲೆಕ್ಷನ್ ಕಮಿಷನರ್ ಹೇಳಿದ್ದು. ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಇನ್ನು 7 ದಿವಸದೊಳಗಡೆಗೆ ನಿಮ್ದು ಏನೇ ವಿಚಾರ ಇದ್ರೂ ಅಫಿಡವಿಟಲ್ಲಿ ಕೊಡಿ. ಇಲ್ಲ ಅಂತ ಹೇಳಿದ್ರೆ ನೀವು ಆಧಾರರಹಿತ ಆರೋಪಗಳನ್ನ ಹೊರಿಸ್ತಾ ಇದ್ದೀರಾ, ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಅರ್ಥ ಆಗುತ್ತೆ. ಅದರಿಂದ ನೀವು ಜನಕ್ಕೆ ಮಾಡ್ತಿರ್ತಕ್ಕಂಥ ಅವಮಾನ ಆಗುತ್ತೆ. ಅದು 7 ದಿನ ಆಯಿತು, ಕಂಪ್ಲೇಂಟ್ ಕೊಡಲಿಲ್ಲ. ಮತ್ತೆ ಮಾಮೂಲಿ ಪ್ರೆಸ್ ಮೀಟ್ ಕರೆಯೋದು, ಅಲ್ಲಿ ಬಾಯ್ ಬಡ್ಕೊಳ್ಳೋದು, ಇನ್ಯಾವುದೋ ಸಭೆ ಒಳಗಡೆ ಹೋಗಿ ಬಾಯ್ ಬಡ್ಕೊಳ್ಳೋದು, ಪ್ರೆಸ್ ಅವ್ರ ಮುಂದೆ ಬಾಯ್ ಬಡ್ಕೊಳ್ಳೋದು. ಎಲೆಕ್ಷನ್ ಕಮಿಷನ್ ಬಾರಪ್ಪ ಅದೇನಿದೆ ಅಂತ ದಾಖಲೆ ಕೊಡು ಅಂತ ಹೇಳಿದ್ರೆ ಇಲ್ಲ, ಅಣ್ಣ ಎಸ್ಕೇಪು. ಈಗ ಹೊಸದಾಗಿ ಕತೆ ಶುರು ಮಾಡಿರೋದು ಹರಿಯಾಣದಲ್ಲಿ ಸೋಲಾಗಿರೋದಕ್ಕೆ, ಕಾಂಗ್ರೆಸ್ ಸೋಲಾಗಿರೋದಕ್ಕೆ ಈ ವೋಟ್ ಚೋರಿನೇ ಕಾರಣ. ನೋಡಿ, ಹರಿಯಾಣ ಸ್ಟೇಟ್ ಎಲೆಕ್ಷನ್ ಆಗಿದ್ದು ಹೋದ ವರ್ಷ ಅಕ್ಟೋಬರ್ 5ನೇ ತಾರೀಕು, ರಿಸಲ್ಟ್ ಬಂದಿದ್ದು ಅಕ್ಟೋಬರ್ 8ನೇ ತಾರೀಕು. ಅಂದರೆ ಇವತ್ತಿಗೆ ಕರೆಕ್ಟಾಗಿ ಒಂದು ವರ್ಷದ ಮೇಲೆ ಒಂದು ತಿಂಗಳಾಯಿತು. ಒಂದು ವರ್ಷದ ಮೇಲೆ ಒಂದು ತಿಂಗಳಾಯಿತು. ಇಲ್ಲಿವರೆಗೂ ಯಾವುದೇ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಿಂದ ಒಂದು ಕಂಪ್ಲೇಂಟ್ ಬಂದಿಲ್ಲ ಈ ಥರ ವೋಟರ್ ಲಿಸ್ಟಲ್ಲಿ ಪ್ರಾಬ್ಲಮ್ ಆಗಿದೆ ಅಂತೇಳಿ. ಯಾವುದೇ ಕಾಂಗ್ರೆಸ್ ಲೀಡರಿಂದ ಕಂಪ್ಲೇಂಟ್ ಬಂದಿಲ್ಲ, ಯಾವುದೇ ಕಾಂಗ್ರೆಸ್ ಕ್ಯಾಂಡಿಡೇಟಿಂದ ಕಂಪ್ಲೇಂಟ್ ಬಂದಿಲ್ಲ, ಗೆದ್ದಿರೋರಿರಲಿ ಸೋತಿರೋರಿರಲಿ. 13 ತಿಂಗಳು ಯಾವುದೇ ಕಂಪ್ಲೇಂಟ್ ಬಂದಿಲ್ಲ. ಇಲ್ಲ ಪಬ್ಲಿಕ್ಕಿಂದನೂ ಕೂಡ ಒಂದು ಕಂಪ್ಲೇಂಟ್ ಬಂದಿಲ್ಲ, ಅಪೀಲ್ಗಳು ಬಂದಿಲ್ಲ. ಇವತ್ತು ಇದ್ದಕ್ಕಿದ್ದಂಗೆ ರಾಹುಲ್ ಗಾಂಧಿ ಅವರಿಗೆ ಜ್ಞಾನೋದಯ ಆಗಿಬಿಟ್ಟಿದೆ. ನೋಡಿ, ಯಾಕೆ ಹಿಂಗೆ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ 2004ರಲ್ಲಿ ಏನು ರಾಜಕಾರಣಕ್ಕೆ ಬಂದರು, ಮೈನ್ ಸ್ಟ್ರೀಮ್ ರಾಜಕಾರಣಕ್ಕೆ ಬಂದರು. ಅಂದರೆ ಬರ್ತಿದ್ದಂಗೆ ಅವರೇ ಮಾಲೀಕರಪ್ಪ, ಆ ಪೊಲಿಟಿಕಲ್ ಪಾರ್ಟಿನೇ ಲೀಡರ್ಸ್ ಅಂತ ಇಲ್ಲ ಕಾಂಗ್ರೆಸ್ಸಲ್ಲಿ, ಮಾಲೀಕರು ಮಾತ್ರ ಇರೋದು. ಈ ಮಾಲೀಕ ಯಾವಾಗ 2004ರಲ್ಲಿ ಆಕ್ಟಿವ್ ರಾಜಕಾರಣಕ್ಕೆ ಬಂದರು, ಆವತ್ತಿಂದ ಇವತ್ತಿನವರೆಗೂ 90 ಚುನಾವಣೆ ಸೋತವ್ರೆ. ಎಷ್ಟು? 90. ಈಗ ಬಿಹಾರ್ ಚುನಾವಣೆ ನಡೀತಿದೆಯಲ್ಲ, ಇದು 91ನೇ ಸೋಲಾಗುತ್ತೆ. ಅವ್ರಿಗೆ ಈ ಸೋಲನ್ನ ಯಾರ್ದಾರು ತಲೆ ಮೇಲೆ ಕಟ್ಟಬೇಕು, ಇಲ್ಲ ಕಾರ್ಯಕರ್ತರ ತಲೆ ಮೇಲೆ ಕಟ್ಟಬೇಕು. ನೋಡಿ, ಅದಾಗಲೇ ಪ್ರಯತ್ನ ಮಾಡೇಬಿಟ್ರು. ಗುಜರಾತಲ್ಲಿ ಹೇಳಿದ್ರು, ಗುಜರಾತಲ್ಲಿ ನಮ್ಮ ಸೋಲಿಗೆ ಕಾರಣ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು BJP ಜೊತೆ ಸೇರ್ಕೊಂಡ್ಬಿಟ್ಟವ್ರೆ, BJP ಜೊತೆ ಸೇರಿಕೊಂಡು ನಮ್ಮ ವಿರುದ್ಧನೇ ಕೆಲಸ ಮಾಡ್ತಾರೆ, ಅದಕ್ಕೋಸ್ಕರ ನಮ್ಮ ಸೋಲಾಯಿತು ಅಂತ ಹೇಳಿದ್ರು. ಇವಾಗ ಹರಿಯಾಣದಲ್ಲಿ ಮಾಡ್ತಿರೋದು ಒಂದು ರೀತಿ ಎಲೆಕ್ಷನ್ ಕಮಿಷನ್ ಮೇಲೆ ಗೂಬೆ ಕೂರಿಸೋದು, ಇನ್ನೊಂದು ರೀತಿ ಅವ್ರ ಕಾರ್ಯಕರ್ತರ ಮೇಲೆ ಗೂಬೆ ಕೂರಿಸೋದು. ಯಾಕೆ ಕಾರ್ಯಕರ್ತರ ಮೇಲೆ ಗೂಬೆ ಕೂರಿಸೋದು ಅಂತ ಹೇಳಿದ್ರೆ, ನೋಡಿ, ಈ ಎಲೆಕ್ಷನ್ ಈ ವೋಟಿಂಗ್ ಲಿಸ್ಟ್ ಇದೆಯಲ್ಲ, ಈ ಪ್ರೋಸೆಸ್ಸು ಭಾಳ ಅಂದರೆ ಭಾಳ ಸುಲಭ ರೀ. ಸುಮ್ಮನೆ ಡಿಬೇಟ್ಗಳಲ್ಲಿ ಗುಮ್ರಾ ಮಾಡ್ತಾರೆ ಕಾಂಪ್ಲಿಕೇಟೆಡ್ ಅಂತೇಳಿ. Very simple. ಪ್ರತಿ ಬೂತ್ ಏನಿರುತ್ತೆ ಆ ಬೂತಿನ ವೋಟರ್ ಲಿಸ್ಟ್ನ ಚುನಾವಣೆಗೆ ಹಲವಾರು ತಿಂಗಳುಗಳ ಮುಂಚೆನೇ ಎಲೆಕ್ಷನ್ ಕಮಿಷನ್ ಕೊಟ್ಬಿಟ್ಟಿರುತ್ತೆ. ಬೂತ್ ವೈಸು ಜನಕ್ಕೂ ಸಿಗುತ್ತೆ ಆಕ್ಸೆಸ್, ಅದು ಮತದಾರರಿಗೂ ಸಿಗುತ್ತೆ, ಪೊಲಿಟಿಕಲ್ ಪಾರ್ಟಿಯವ್ರಿಗೂ ಸಿಗುತ್ತೆ. ನಿಮ್ದು ಏನಾದರೂ ಅಬ್ಜೆಕ್ಷನ್ಗಳಿದ್ರೆ ಯಾರು ಬೇಕಾದ್ರೂ ಅಬ್ಜೆಕ್ಷನ್ನ ರೈಸ್ ಮಾಡ್ಬೋದು, ಕಂಪ್ಲೇಂಟ್ ಇದು ಮಾಡ್ಬೋದು, ತಕ್ಷಣ ರಿಸಾಲ್ವ್ ಆಗುತ್ತೆ. ಅಂದರೆ ಹರಿಯಾಣದಾಗಲಿ ಅಥವಾ ಬೇರೆ ದೇಶದ ಯಾವುದೇ ಭಾಗದ ಯಾವುದೇ ಚುನಾವಣೆನಾಗಲಿ ಪ್ರತಿ ಬೂತಿನ ವೋಟರ್ ಲಿಸ್ಟು ಚುನಾವಣೆಗೆ ಬಹಳ ಮುಂಚೆನೇ ಇವರ ಕಾಂಗ್ರೆಸ್ ಕಾರ್ಯಕರ್ತರ ಕೈಗೆ ಸಿಕ್ಕಿತ್ತು. ಅವ್ರು ಪೂರ್ತಿ ಅದನ್ನು ಸ್ಟಡಿ ಮಾಡಿದರು. ಇದಾದ ಮೇಲೆ ಪೋಲಿಂಗ್ ನಡೀತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಪೋಲಿಂಗ್ ಬೂತಲ್ಲೂ ಕೂಡ ಪ್ರತಿ ಪೊಲಿಟಿಕಲ್ ಪಾರ್ಟಿಯ ಪೋಲಿಂಗ್ ಏಜೆಂಟ್ ಇರ್ತಾನೆ. ಅದೇ ರೀತಿ ಕಾಂಗ್ರೆಸ್ನ ಪೊಲಿಟಿಕಲ್ ಏಜೆಂಟ್ ಕೂಡ ಇದ್ರು. ಅವ್ರಿಗೂ ಅಲ್ಲಿ ಯಾವುದು ಏನು ಪ್ರಾಬ್ಲಮ್ ಆಗಿರೋದು ಕಾಣ್ತಿಲ್ಲ. ಕರೆದಿದ್ರೆ ಅಲ್ಲೇನೇ ಅವ್ರು ಕಂಪ್ಲೇಂಟ್ ಮಾಡ್ಬೋದಾಗಿತ್ತು. ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಇರ್ತಾನೆ, ಇವರು ಕೌಂಟಿಂಗ್ ಟೈಮಲ್ಲಿ ಕೂತಿರ್ತಾರೆ, ಅಲ್ಲೂ ಕೂಡ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅಲ್ಲೂ ಕೂಡ ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಇವರ ಕ್ಯಾಂಡಿಡೇಟ್ಗೂ ಏನು ಪ್ರಾಬ್ಲಮ್ ಇಲ್ಲ. ರಿಸಲ್ಟ್ ಅನೌನ್ಸ್ ಆಗುತ್ತಲ್ಲ, ಈವನ್ ರಿಸಲ್ಟ್ ಅನೌನ್ಸ್ ಆದಮೇಲೂ ಕೂಡ ಈ ಮತದಾನದ ಪಟ್ಟಿನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅಥವಾ ಮತದಾನದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗಿದೆ ಅನ್ಸಿದ್ರೆ ಆಗಲೂ ಕೂಡ ಅಪೀಲ್ ಹೋಗ್ಬೋದು. ಅಪೀಲ್ ಹೋಗಲಿಲ್ಲ. ಈಗ 13 ತಿಂಗಳಾದ ಮೇಲೆ ರಾಹುಲ್ ಗಾಂಧಿ ವಿಷಯ ಎತ್ತುತ್ತಾದ್ರೆ ಯಾರ ಮೇಲೆ ಬ್ಲೇಮ್ ಹಾಕೋಕ್ಕೆ ಅಂದರೆ, ಇವರ ಕಾರ್ಯಕರ್ತರಿಂದ ನಮಗೆ ಸೋಲಾಯಿತು, ಅವರಲ್ಲಿ ಹುಡುಕ್ಲಿಲ್ಲ ಅಂತ ಹೇಳಬೇಕು ಅಂತನಾ, ಅಥವಾ ಇವ್ರ ಲೀಡರ್ಗಳು ಆಗ್ಲೇ ಏನಾದರೂ ಗುಮ್ರಾ ಮಾಡಬೇಕಾಗಿತ್ತು ಮಾಡಲಿಲ್ಲ ಅಂತನಾ, ಇವರ ಕಾರ್ಯಕರ್ತರಿಂದ ಸೋಲಾಯಿತು ನನ್ನಿಂದ ಸೋಲಾಗಲಿಲ್ಲ ಅಂತ ಹೊಣೆಗಾರಿಕೆಯನ್ನು ನುಳ್ಚ್ಕೊಳ್ಳೋದು, ಅಥವಾ ಎಲೆಕ್ಷನ್ ಕಮಿಷನಿಂದ ನಂಗೆ ಸೋಲಾಯಿತು ನನ್ನ ಲೀಡರ್ಶಿಪ್ದೆಲ್ಲ ಪ್ರಾಬ್ಲಮ್ಮು. ನೋಡಿ, ಇವ್ರು ಕೊಡೋ ರೀಸನ್ ನೋಡಬೇಕಿತ್ತು. ಹರಿಯಾಣದಲ್ಲಿ ನಮಗೆ ಪ್ರೀಪೋಲ್ ಸರ್ವೆಗಳಲ್ಲಿ, ಎಕ್ಸಿಟ್ ಪೋಲಲ್ಲಿ ನಮಗೆ ಗೆಲುವು ಅಂತ ಹೇಳ್ಬಿಟ್ಟಿತ್ತು, ಅದ್ರ ರಿಸಲ್ಟ್ ಬಂದಮೇಲೆ ನಾವು ಸೋತೋಗಿದ್ವಿ ಅಂತೇಳಿ. ರೀ, ಪ್ರೀಪೋಲ್ ಸರ್ವೆಗಳನ್ನ ಎಕ್ಸಿಟ್ ಪೋಲ್ಗಳನ್ನ ಇಟ್ಕೊಂಡು ಯಾರು ಜನತಂತ್ರದಲ್ಲಿ ಸರ್ಕಾರ ರಚನೆ ಮಾಡೋಕ್ಕಾಗತ್ತೇನ್ರಿ? 2004ರಲ್ಲಿ ವಾಜಪೇಯಿ ಅವರು 5 ವರ್ಷ ಒಳ್ಳೆ ಆಡಳಿತ ಕೊಟ್ಬಿಟ್ಟು ಚುನಾವಣೆಗೆ ಹೋದಾಗ ಲೋಕಸಭೆಯಲ್ಲಿ ಎಲ್ಲ ಏಜೆನ್ಸಿಗಳು, ಎಲ್ಲ ಪ್ರೀಪೋಲ್ ಸರ್ವೆಗಳು, ಎಲ್ಲ ಈವನ್ ಫಾರಿನ್ ಮೀಡಿಯಾಗಳ ಪ್ರೀಪೋಲ್ ಸರ್ವೆಗಳು, ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಹೇಳಿದ್ದು ಮತ್ತೆ ವಾಜಪೇಯಿ ಅವರು ಥಂಡರಿಂಗ್ ಮೆಜಾರಿಟಿ ಒಳಗಡೆಗೆ ವಾಪಸ್ ಬರ್ತಾರೆ ಅಂತ ಹೇಳಿ. 2004 ಸೋಯ್ತು BJP, ಮತ್ತು 2009 ಸೋಲ್ತು. ಸೋತಾಗ ವಾಜಪೇಯಿ ಅವರು ಏನು ಗೆದ್ದಂತಹ ಕಾಂಗ್ರೆಸ್ಗೆ ಅಭಿನಂದನೆ ಸಲ್ಲಿಸಿದ್ರು ಬಿಟ್ಟರೆ ಯಾವುದೇ ಸಾಂವಿಧಾನಿಕ ಸಂಸ್ಥೆ ಮೇಲೆ ಆರೋಪ ಹೊರಿಸಲಿಲ್ಲ. ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ, ಕಾಂಗ್ರೆಸ್ಸೇ ಚೀಫ್ ಎಲೆಕ್ಷನ್ ಕಮಿಷನರ್ನ ಅಪಾಯಿಂಟ್ ಮಾಡೋದು, ಕಾಂಗ್ರೆಸ್ಸು ಸುಪ್ರೀಂ ಕೋರ್ಟ್ ಜಡ್ಜ್ನ ಅಪಾಯಿಂಟ್ ಮಾಡೋದು, ಕಾಂಗ್ರೆಸ್ಸು CBI ಡೈರೆಕ್ಟರ್ಗಳನ್ನ ಅಪಾಯಿಂಟ್ ಮಾಡೋದು, ಈವನ್ ಸುಪ್ರೀಂ ಕೋರ್ಟ್ ಜಡ್ಜ್ನ ಅಪಾಯಿಂಟ್ ಮಾಡ್ಬೇಕಾದ್ರೂ ಕೂಡ ಯಾವುದೇ ಕೊಲಿಜಿಯಂ ಇರ್ತಿರ್ಲಿಲ್ಲ, ಇವ್ರಿಗೆ ಇಷ್ಟ ಬಂದವ್ರನ್ನ ಮಾಡೋದು. ಆದರೂ ಕೂಡ BJP ಆಗಲಿ, ಅದು ಹಿಂದೆ ಇದ್ದಂಥ ಜನಸಂಘ ಆಗಲಿ ಕಾಂಗ್ರೆಸ್ ಮೇಲೆ ಆರೋಪ ಮಾಡಲಿಲ್ಲ ಅಥವಾ ಆ ಸಾಂವಿಧಾನಿಕ ಸಂಸ್ಥೆ ಮೇಲೆ ಆರೋಪ ಮಾಡಲಿಲ್ಲ. ಬದಲಿಗೆ ಜನರ ಜೊತೆ ಹೋಯಿತು, ಜನರ ಜೊತೆ ಸಂಘರ್ಷ ಮಾಡ್ತು, ಹೋರಾಟ ಮಾಡ್ತಾ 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 ನಿಧಾನಕ್ಕೆ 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 ಇವತ್ತು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ, ಹೋರಾಟದ ಮುಖಾಂತರ, ಸಂಘರ್ಷದ ಮುಖಾಂತರ. ಇನ್ನೊಬ್ಬರು ಯಾವುದೋ ಒಂದು ಸಂಸ್ಥೆ ಮೇಲೆ ಬ್ಲೇಮ್ ಮಾಡೋದ್ರ ಮುಖಾಂತರ ಅಲ್ಲ. ಹರಿಯಾಣ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಸೋಲು ಯಾಕಾಯಿತು? ಅವರ ಲೀಡರ್ಗಳೇ ಹೇಳಿದ್ರು ಸೋತಾದ ಮೇಲೆ. Kumari Selja, one of the tallest Congress leaders, ಅವ್ರು ಹೇಳಿದ್ರು ನಮ್ಮ ಲೀಡರ್ಗಳಿಂದಲೇ ನಮಗೆ ಸೋಲಾಯಿತು, ಅಂದರೆ ಕಾಂಗ್ರೆಸ್ ಲೀಡರ್ಗಳಿಂದಲೇ ಕಾಂಗ್ರೆಸ್ಗೆ ಸೋಲಾಯಿತು ಅಂತೇಳಿ. ಒಬ್ಬ ಎಕ್ಸ್ ಮಿನಿಸ್ಟ್ರು ಈಗ ಕಾಂಗ್ರೆಸ್ನ ರಾಜೀನಾಮೆ ಕೊಟ್ಬಿಟ್ಟು ಬಂದರು ಆಚೆ ಕಡೆಗೆ, ಅವ್ರು ಹೇಳಿದ್ರು ಗ್ರಾಸ್ ರೂಟಲ್ಲಿ ನಮ್ಮವ್ರು ಕೆಲಸವೇ ಮಾಡಲಿಲ್ಲ, ಲೀಡರ್ಗಳಿಗೂ ಮತ್ತು ಗ್ರಾಸ್ ರೂಟ್ ಮಧ್ಯೆ ಹೊಂದಾಣಿಕೆನೇ ಇರಲಿಲ್ಲ ಅಂತ ಹೇಳಿ. ಅದಿರಲಿ, ಹರಿಯಾಣದ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ರಾವ್ ನರೇಂದ್ರ ಸಿಂಗ್ ಅವ್ರು ಹೇಳ್ತಾರೆ, ನಮ್ಮ ಕಾರ್ಯಕರ್ತರಲ್ಲಿ ಹೊಂದಾಣಿಕೆನೇ ಇರಲಿಲ್ಲ, ಅದಕ್ಕೆ ನಾವು ಸೋತ್ವಿ ಅಂತ ಹೇಳಿ. ಕಾಂಗ್ರೆಸ್ ಯಾಕೆ ಸೋಲ್ತು ಅನ್ನೋದು ಕಾಂಗ್ರೆಸ್ ಲೀಡರ್ಗಳ ಬಾಯಿಂದ ಬಂದಿರತಕ್ಕಂಥ ಸತ್ಯ. ಈಗ 13 ತಿಂಗಳಾದ್ಮೇಲೆ ರಾಹುಲ್ ಬಾಬಾಗೆ ಜ್ಞಾನೋದಯ ಆಗ್ಬಿಟ್ಟಿದೆ ನೋಡಿ. ಇಲ್ಲಿವರೆಗೂ ವೋಟ್ ಚೋರಿ ವಿಷಯದಲ್ಲಿ ಬಾಯಿ ಬಿಟ್ಟಿದ್ದೆಲ್ಲ ಸುಳ್ಳು ರಾಹುಲ್ ಗಾಂಧಿ. ಫಸ್ಟು ಮಹಾರಾಷ್ಟ್ರದ ಎಲೆಕ್ಷನ್ ವಿಚಾರ ಎತ್ಕೊಂಡ್ರು. ಮಹಾರಾಷ್ಟ್ರದ ಎಲೆಕ್ಷನ್ ವಿಚಾರದಲ್ಲಿ ಎರಡು ವಿಚಾರ ಎತ್ತಿದ್ರು. ಒಂದು, ಇದ್ದಕ್ಕಿದ್ದಂಗೆ ಹೊಸ ವೋಟರ್ಸ್ ಅಡಿಷನಲ್ಲಿ ವಿಪರೀತ ಜಾಸ್ತಿ ಆಗಿಬಿಟ್ಟಿದೆ ಅಂತೇಳಿ ಎಲೆಕ್ಷನ್ ಕಮಿಷನ್ ಬಂದು ಸಾಕ್ಷಿ ಸಮೇತ ಹೇಳ್ತು ಅವ್ರು ಹೇಳ್ತಿರೋದು ಸುಳ್ಳು ಅಂತೇಳಿ. ರಾಹುಲ್ ಗಾಂಧಿ ಏನು ಹೇಳಿದರು, 2024ರಲ್ಲಿ 4.4% ಹೊಸ ಅಡಿಷನ್ಸ್ಗಳಾಗ್ಬಿಟ್ಟಿದೆ, 2019ರಲ್ಲಿ ಕೇವಲ 1.3% ಇತ್ತು, ಇದ್ದಕ್ಕಿದ್ದಂಗೆ ಎಷ್ಟೊಂದು ನಂಗೆ ಅಡಿಷನ್ಗಳಾಗೋಯ್ತು ಅಂತ ಹೇಳಿ. ಆಗ ಎಲೆಕ್ಷನ್ ಕಮಿಷನ್ ಸಾಕ್ಷಿ ಸಮೇತ ಹೇಳ್ತು, ನೋಡಿ 2004ರಲ್ಲಿ ಇವ್ರದೇ UPA ಸರ್ಕಾರ ಕೇಂದ್ರದಲ್ಲಿತ್ತು, ಇವ್ರದೇ ಕಾಂಗ್ರೆಸ್ ಸರ್ಕಾರ ಮಹಾರಾಷ್ಟ್ರ ರಾಜ್ಯದಲ್ಲಿತ್ತು. ಆಗ ಅಡಿಷನ್ ಆದಂತಹ ಹೊಸ ವೋಟರ್ಸ್ಗಳ ಪರ್ಸೆಂಟೇಜು 4.7%. 2009ರಲ್ಲಿ ಹೊಸದಾಗಿ ಅಡಿಷನ್ ಆದವರ ಪರ್ಸೆಂಟೇಜು 4.8%. ಇವ್ರದೇ ಕೇಂದ್ರ ಸರ್ಕಾರ, ಇವ್ರದೇ ರಾಜ್ಯ ಸರ್ಕಾರ. 2014ರಲ್ಲಿ 3.4%, 2019ರಲ್ಲಿ 1.3%, 2024ರಲ್ಲಿ 4.4%. ಈ 2024 ಕೂಡ ಅಥವಾ ಮೋದಿಯವರು ಬಂದ ಮೇಲೆ ಆಗಿರ್ತಕ್ಕಂಥ ಎಲ್ಲ ಅಡಿಷನ್ಗಳು ಕೂಡ ಏನು ಇವ್ರ ಸರ್ಕಾರ ಇದ್ದಾಗ ಅಡಿಷನ್ ಆಗಿತ್ತಲ್ಲ ಅದಕ್ಕಿಂತ ಭಾಳ ಕಡಿಮೆ. ಅದಕ್ಕೆ ಉತ್ತರನೇ ಇಲ್ಲ ರಾಹುಲ್ ಗಾಂಧಿ ಅವರ ಹತ್ರ. ಇನ್ನೊಂದು ಸುಳ್ಳು ಹೇಳಿದ್ರು ಮಹಾರಾಷ್ಟ್ರ ಎಲೆಕ್ಷನಲ್ಲಿ. ಎಲೆಕ್ಷನ್ ಪೋಲಿಂಗ್ ಡೇಸ್, ಎಲೆಕ್ಷನ್ ನಡೀತಿರ್ತಕ್ಕಂಥ ದಿವಸ 5 ಗಂಟೆ ಆಗ್ತಿದ್ದಂಗೆ ಇದ್ದಕ್ಕಿದ್ದಂಗೆ ಪೋಲಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗೋಯ್ತು ಅಂತೇಳಿ. ಅದು ಕೂಡ ಹಸಿ ಸುಳ್ಳು ಅಂತ ಪ್ರೂವ್ ಆಯಿತು. ಯಾಕೆ ಅಂತ ಹೇಳಿದ್ರೆ ಸಾಕ್ಷಿ ಸಮೇತ ಆಚೆ ಕಡೆಗೆ ಬಂತು. ಪೋಲಿಂಗ್ ದಿವಸ 5 ಗಂಟೆಗೆ ಮುಂಚೆ ಪ್ರತಿ ಗಂಟೆ 58 ಲಕ್ಷ ಓಟಾಗಿದ್ದರೆ 5 ಗಂಟೆ ಆದಮೇಲೆ ಪ್ರತಿ ಗಂಟೆಗೆ ಓಟಾಗಿದ್ದು ಕೇವಲ 28.5 ಲಕ್ಷ. ಉಸಿರು ಬಿಡಲಿಲ್ಲ ಅದಕ್ಕೆ. ಅದನ್ನು ಇನ್ನೊಂದು ದೊಡ್ಡ ಸುಳ್ಳು ಓಟ್ ಚೋರಿ ವಿಚಾರದಲ್ಲಿ ಹೇಳಿದವರು. ಈವನ್ ಪಾರ್ಲಿಮೆಂಟಲ್ಲೆಲ್ಲ ಗಲಾಟೆ ಎಬ್ಬಿಸ್ಬಿಟ್ಟು ಪಾರ್ಲಿಮೆಂಟ್ಗೆಲ್ಲ ಒಂದು ಟೀ ಶರ್ಟ್ ಹಾಕೊಂಡ್ಬಂದ್ಬಿಟ್ರು, ಮಿಂತ್ರಾದೇವಿದು. ಮಿಂತ್ರಾದೇವಿ ಅನ್ನೋರ್ದು ಇವರಿಗೆ 124 ವರ್ಷ ವಯಸ್ಸಂತೆ, ಹೆಂಗೆ ಬದುಕಿದ್ದಾರೆ ಇವರು, ವೋಟರ್ ಐಡಿಲಿದೆ 124 ವರ್ಷ ಅಂತೇಳಿ. ಆ ತಾಯಿನೇ ಬಂದು ಮೀಡಿಯಾದಲ್ಲಿ ಸತ್ಯವನ್ನು ಹೇಳಿದ್ರು. ಈ ಕಾಂಗ್ರೆಸ್ಸು ರಾಹುಲ್ ಗಾಂಧಿ ನನ್ನ ಮರ್ಯಾದೆ ತೆಗಿತಾ ಇದ್ದಾರೆ, ನನಗೆ 36 ವರ್ಷ, ನನ್ನ ವೋಟರ್ ಐಡಿಲೂ 36 ವರ್ಷ ಇರೋದು ಅಂತೇಳಿ ಟೀ ಶರ್ಟ್ ಹಾಕೊಂಡು ಪಾರ್ಲಿಮೆಂಟಲ್ಲೆಲ್ಲ ಓಡಾಡಿದ್ರು ರೀ. ಅದು ಹಸಿ ಸುಳ್ಳಾಯಿತು. ಕರ್ನಾಟಕದಲ್ಲಿ ವಿಚಾರ ಎತ್ಕೊಂಡ್ರು, ಆಳಂದ ವಿಚಾರ ಎತ್ಕೊಂಡ್ರು, ಇವ್ರ ಬುಡಕ್ಕೆ ಬರ್ತಾ ಇದೆ. ಮಹದೇವಪುರ ವಿಚಾರ ಎತ್ಕೊಂಡ್ರು, ಟುಸ್ಸಂದೋಯ್ತು ಅದೂ. ಬಿಹಾರಲ್ಲಿ ಓಟ್ ಚೋರಿ ಯಾತ್ರಾ ಅಂತಲೇ ಶುರು ಮಾಡಿದ್ರು. ಅರ್ಧಕ್ಕೇನೆ ಅದನ್ನು ಕೈ ಬಿಟ್ಬಿಟ್ಟು ಅಧಿಕಾರ ಯಾತ್ರೆ ಅಂತ ಕನ್ವರ್ಟ್ ಮಾಡಿಬಿಟ್ರು. ಯಾಕೆ ಅಂತ ಹೇಳಿದ್ರೆ ಜನ ಆಗಲೇ ಮಕ್ಕುಗಿಗೆ ಶುರು ಮಾಡಿಬಿಟ್ರು. ಇವರ ಜೊತೆಲಿರ್ತಕ್ಕಂಥ ಪಕ್ಷಗಳೇ ಅದನ್ನು ರಿಜೆಕ್ಟ್ ಮಾಡ್ಲಿಕ್ಕೆ ಶುರುವಾದವು. ಯಾತ್ರೆ ಹೆಸರನ್ನ ಚೇಂಜ್ ಮಾಡಿಬಿಟ್ರು. ನಿಜವಾಗ್ಲೂ ಸ್ವಾತಂತ್ರ್ಯ ಬಂದ ಮೇಲೆ ಓಟ್ ಚೋರಿ ಅಂತ ಮಾಡಿರೋದು ಯಾರು ಗೊತ್ತಾ? ಇದೇ ಮನೆಹಾಳ ಕಾಂಗ್ರೆಸ್ಸಿಗರು ರೀ. ಫಸ್ಟ್ ಎಲೆಕ್ಷನ್ನು 1952ರ ಎಲೆಕ್ಷನ್ನು. ಆ ಎಲೆಕ್ಷನಲ್ಲಿ ಕಾಂಗ್ರೆಸ್ನಿಂದ ಉತ್ತರ ಪ್ರದೇಶದ ರಾಂಪುರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮೌಲಾನಾ ಆಜಾದರು ನಿಂತಿದ್ರು. ಅವರ ಎದುರುಗಡೆಗೆ ಹಿಂದೂ ಮಹಾಸಭಾ ಕ್ಯಾಂಡಿಡೇಟ್ ಒಬ್ಬರು ನಿಂತಿದ್ರು. ಎಲೆಕ್ಷನ್ ನಡೀತು, ಮತದಾನ ಆಯಿತು, ಮತದಾನ ಕೌಂಟಿಂಗ್ ಆಯಿತು. ಮೌಲಾನಾ ಆಜಾದ್ ಎಗೆನೆಸ್ಟ್ ಆಗಿ ಮಹಾಸಭಾ ಕ್ಯಾಂಡಿಡೇಟು 20,000 ಓಟಿಂದ ಗೆದ್ದಿದ್ರು. ಸರಿ, ಅಲ್ಲಿನ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟು ಇದನ್ನು ಅನೌನ್ಸ್ ಮಾಡಿದ್ರು, ರಿಸಲ್ಟ್ ಅನೌನ್ಸ್ ಮಾಡಿದ್ರು. ಮಹಾಸಭಾದ ಮೆರವಣಿಗೆನೂ ಶುರುವಾಗೋಯ್ತು. ದೊಡ್ಡ ಮೆರವಣಿಗೆ ನಡೀತಾ ಇದೆ, ಗೆದ್ದಿರ್ತಕ್ಕಂಥವ್ರದ್ದು 20,000 ಓಟಿಂದ ಗೆದ್ದುಬಿಟ್ಟಿದ್ರು ರೀ. ಈ ವಿಚಾರ ನೆಹರು ಅವರಿಗೆ ಗೊತ್ತಾಗೋಯ್ತು, ಪ್ರಧಾನಮಂತ್ರಿ ನೆಹರು ಅವರಿಗೆ. ನೆಹರು ಅವರಿಗೆ ಉರ್ದೋಗ್ಬಿಡ್ತು ಮೈ. ತಕ್ಷಣ ಉತ್ತರ ಪ್ರದೇಶದ ಆಗಿನ ಚೀಫ್ ಮಿನಿಸ್ಟರ್ ಆಗಿದ್ದಂತಹ ಗೋವಿಂದ ವಲ್ಲಭ ಪಂತರಿಗೆ ಫೋನ್ ಮಾಡಿದ್ರು, ಯಾವುದೇ ಕಾರಣಕ್ಕೂ ಮೌಲಾನಾ ಆಜಾದರು ಸೋಲು ಅಂತ ಡಿಕ್ಲೇರ್ ಮಾಡಬಾರ್ದು, ಅವ್ರನ್ನ ಗೆಲ್ಲಿಸೇ ನೀವು ಡಿಕ್ಲೇರ್ ಮಾಡಬೇಕು ಅಂತೇಳಿ. ವಲ್ಲಭ ಪಂತ್ ಅವರು ಹೇಳಿದ್ರು, ಈಗಾಗಲೇ ಡಿಕ್ಲೇರ್ ಆಗೋಗಿದೆ, ಅನೌನ್ಸ್ ಆಗೋಗಿದೆ ಅಂತೇಳಿ. ನನಗದೆಲ್ಲ ಗೊತ್ತಿಲ್ಲ, ನಿನ್ನ ಸ್ಥಾನ ಉಳಿಬೇಕು ಅಂತ ಹೇಳಿದ್ರೆ ಮೌಲಾನಾ ಆಜಾದನ್ನ ಗೆಲ್ಸ್ಬಿಟ್ಟು ಕಳಿಸು ಅಂತ ಹೇಳಿ. ಏನ್ರಿ ಮಾಡ್ತಾರೆ ಗೋವಿಂದ ವಲ್ಲಭ ಪಂತರು? ತಕ್ಷಣ ಅಲ್ಲಿನ ಚೀಫ್ ಸೆಕ್ರೆಟರಿಗೆ ಫೋನ್ ಮಾಡಿದ್ರು, ಟಂಡನ್ ಅನ್ನೋರಿಗೆ. ಅವರು DMನ ಸಂಪರ್ಕ ಮಾಡಿದ್ರು. DM ಹೇಳ್ತಾರೆ, ಈಗಾಗಲೇ ನಾನು ಅನೌನ್ಸ್ ಮಾಡಿಬಿಟ್ಟಿದ್ದೀನಿ ಆಗಲೇ ಅಂತೇಳಿ. ಆವಾಗ DM ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರು, ಅಕಸ್ಮಾತ್ ಮೌಲಾನಾ ಆಜಾದ್ರು ಗೆಲ್ಲಿಲ್ಲ ಅಂದರೆ ನಿನ್ನ ಕೆಲಸನೂ ಉಳಿಯಲ್ಲ, CM chair ಉಳಿಯಲ್ಲ, ಏನಾದರೂ ಮಾಡು ಅಂತ ಹೇಳಿ. ನೋಡಿ, ಆ ಎಲೆಕ್ಷನಲ್ಲಿ ಏನಿತ್ತು ಅಂದರೆ ಮೊದಲನೇ ಎಲೆಕ್ಷನಲ್ಲಿ ಚಿಹ್ನೆಗಳಿರಲಿಲ್ಲ, ಜೊತೆಗೆ ನಾವೇನು ಮುದ್ರೆ ಒತ್ತೀವಲ್ಲ ಅದು ಕೂಡ ಇರಲಿಲ್ಲ. ಜಸ್ಟ್ ಒಬ್ಬೊಬ್ಬ ಕ್ಯಾಂಡಿಡೇಟ್ಗೆ ಒಂದೊಂದು ಬಾಕ್ಸ್ ಇಟ್ಟಿರೋರು, ಆ ಬಾಕ್ಸ್ಗೆ ಯಾರು ತೊಗೊಂಡೋಗಿ ಓಟ್ ಹಾಕ್ತಾರೆ ಅಲ್ಲಿ ಆ ಬಾಕ್ಸಲ್ಲಿ ಉಳ್ಕೊಂಡಿರೋದು. DM ಈ ಮಹಾಸಭಾ ಕ್ಯಾಂಡಿಡೇಟ್ ಗೆದ್ದಿದ್ರಲ್ಲ, ಅವ್ರ ಬಾಕ್ಸಲ್ಲಿದ್ದಂತಹ ಓಟ್ಗಳನ್ನ ತೆಗೆದು ತೆಗೆದು ಮೌಲಾನಾ ಆಜಾದ್ರ ಬಾಕ್ಸ್ಗೆ ಹಾಕಿ ಮೌಲಾನಾ ಆಜಾದ್ರು ಗೆದ್ದರು ಅಂತೇಳಿ ಘೋಷಣೆ ಮಾಡಿದ್ರು. ಇದು ರೀ ಓಟ್ ಚೋರಿ ಅಂತೇಳಿದರೆ ಈ ಮನೆ ಹಾಳು ಕಾಂಗ್ರೆಸ್ ಅವ್ರು ಮಾಡಿರೋದು. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ, ಇವತ್ತು ಸಾಂವಿಧಾನಿಕ ಸಂಸ್ಥೆಗಳ ಬಗ್ಗೆ ಮಾತಾಡ್ತಾರೆ ರಾಹುಲ್ ಗಾಂಧಿಯವರು. ಮಾನ ಮರ್ಯಾದೆ ಇದೆಯೇನ್ರಿ ಅವ್ರ ಬಾಯಲ್ಲಿ? ಸಾಂವಿಧಾನಿಕ ಸಂಸ್ಥೆಗಳು ಪದಗಳೇ ಬರಬಾರದು. ಎಂತೆಂಥ ಅನಾಚಾರ ಮಾಡಿದ್ದಾರೆ ಈ ಕಾಂಗ್ರೆಸ್ ಅವರು ಅಂತ ಹೇಳಿದ್ರೆ, ಒಬ್ಬರಿದ್ರು ಬಹರುಲ್ ಇಸ್ಲಾಂ ಅಂತ ಹೇಳಿ. 1962ರಲ್ಲಿ ನೆಹರು ಅವರು ಅವ್ರನ್ನ ರಾಜ್ಯಸಭಾ MP ಮಾಡಿದ್ರು. ಯಾರನ್ನ? ಬಹರುಲ್ ಇಸ್ಲಾಂನ. ಅದಾದಮೇಲೆ 1967ರಲ್ಲಿ ಮತ್ತೆ ಇಂದಿರಾ ಗಾಂಧಿ ಅವರು ಅವ್ರನ್ನ ರಾಜ್ಯಸಭಾ MP ಮಾಡಿದ್ರು. 10 ವರ್ಷ ಆದಮೇಲೆ 1972ರಲ್ಲಿ ಅವರ ರಾಜ್ಯಸಭಾ ಅವಧಿ ಮುಗೀತು. ರಾಜ್ಯಸಭಾ ಅವಧಿ ಮುಗಿದಂತಹ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಇಂದಿರಾ ಗಾಂಧಿ ಅವರು ಡೈರೆಕ್ಟಾಗಿ ಹೈಕೋರ್ಟ್ ಜಡ್ಜ್ ಮಾಡಿದ್ರು. ಆಯ್ತಾ? ಹೈಕೋರ್ಟ್ ಜಡ್ಜ್ ಆಗಿ ಅವರು ಟೈಮ್ ಆಯಿತು, ಅವ್ರಿಗೆ ಏಜ್ ಆಯಿತು, ರಿಟೈರ್ಡ್ ಆದರು. ರಿಟೈರ್ಡ್ ಆಗಿ ಮನೇಲಿ ಕೂತಿದ್ರು ಆರಾಮಾಗಿ ಒಂದಷ್ಟು ವರ್ಷ. ವಾಪಸ್ಸು ಇಂದಿರಾ ಗಾಂಧಿ ಬಂದು ಪ್ರಧಾನಮಂತ್ರಿ ಆದ್ರಲ್ಲ, ಆಗ ರಿಟೈರ್ಡ್ ಆಗಿ ಮನೇಲಿ ಕೂತಿದ್ದಂತಹ ಒಬ್ಬ ex-MPನ ಇದೇ ಇಂದಿರಾ ಗಾಂಧಿ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿದ್ರು. ಏನ್ ದುರಂತ ರೀ ನೋಡಿ. ಆ ಮನುಷ್ಯ ಆ ಋಣ ತೀರ್ಸೋದಕ್ಕೆ ಆಗ ಬಿಹಾರದ ಚೀಫ್ ಮಿನಿಸ್ಟರ್ ಆಗಿರೋ ಜಗನ್ನಾಥ್ ಮಿಶ್ರಾ ದೊಡ್ಡ ಒಂದು ಹಗರಣದಲ್ಲಿ ಸಿಕ್ಕಾಕೊಂಡಿದ್ರು. ಅವ್ರನ್ನ ಬಚಾ ಮಾಡ್ಬಿಟ್ರು ಕೇಸಿಂದ. ಇದು ರಿವಾರ್ಡ್ ಅವ್ರು ಕೊಟ್ಟಿದ್ದು ಇಂದಿರಾ ಗಾಂಧಿಗೆ. ಈ ಸುಪ್ರೀಂ ಕೋರ್ಟ್ ಜಡ್ಜ್ ಆದಲ್ಲ, ಅಷ್ಟಕ್ಕೆ ಮುಗಲಿಲ್ಲ ಅವ್ರ ಕತೆ. ಮತ್ತೆ 1983ರಲ್ಲಿ ಅವ್ರನ್ನ ಮತ್ತೆ ತಗೊಂಡೋಗಿ ರಾಜ್ಯಸಭಾ MP ಮಾಡಿದ್ರು. ಅವರೊಂದು ಎಲೆಕ್ಷನ್ ನಿಂತು ಸೋತ ಮೇಲೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಹೈಕೋರ್ಟ್ ಜಡ್ಜ್ ಮಾಡಿ, ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿ, ಅದು ಎಲ್ಲ ಕಾನೂನಿಗೆ ವಿರುದ್ಧವಾಗಿ ಮಾಡಿದಂಥ ಅಪಕೀರ್ತಿ ಈ ಕಾಂಗ್ರೆಸ್ದು. ಗೂಗಲ್ ಮಾಡಿ ನೋಡಿ ಬಹರುಲ್ ಇಸ್ಲಾಂ ಅಂತೇಳಿ, ಆ ಕರಾಳ ಕತೆ ಆಚೆ ಕಡೆಗೆ ಬರ್ತದೆ. ಅಯ್ಯೋ, ಇದಕ್ಕಿಂತ ದೊಡ್ಡ ಕರಾಳ ಕತೆ ಕೈಲಾಶ್ನಾಥ್ ವಾಂಚು. ಇಡೀ ಭಾರತದ ಇತಿಹಾಸದಲ್ಲಿ ಅಥವಾ ಜಗತ್ತಿನ ಇತಿಹಾಸದಲ್ಲಿ ಲಾ ಡಿಗ್ರಿನೇ ಮಾಡದೇ ಇರೋ, ಲಾಯರೇ ಅಲ್ದಿರೋ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿದ್ದು ಇದೇ ಕಾಂಗ್ರೆಸ್ನ ಕಾಲದಲ್ಲಿ, ಇದೇ ಇಂದಿರಾ ಗಾಂಧಿ ಕೈಯಲ್ಲಿ. ಅಡ್ವೊಕೇಟೇ ಅಲ್ಲ, ಲಾ ಡಿಗ್ರಿನೇ ಮಾಡಿಲ್ಲ, ಲಾನೇ ಓದಿಲ್ಲ, ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್. ಗೂಗಲ್ ಮಾಡಿ ಕೈಲಾಶನಾಥ ವಾಂಚು. ಇವರು ICS officer ಆಗಿದ್ದವರು. 24 ಏಪ್ರಿಲ್ 1967ರಂದು ಇಂದಿರಾ ಗಾಂಧಿಯವರು ಲಾನೇ ಓದಿರೋ ಆಫೀಸರ್ನ Supreme Court chief justice of India ಮಾಡ್ತಾರೆ. ಇವರು 68ವರೆಗೂ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದರು. ಇದು ಕಾಂಗ್ರೆಸ್ನ ಕರಾಳ ಅಧ್ಯಾಯ.
ರಾಹುಲ್ ಗಾಂಧಿಗೆ ಏನಾದರೂ ಮಾತಾಡೋಕ್ಕೆ ಮುಂಚೆ ಇವ್ರ ಹಿಸ್ಟ್ರಿ ಏನು ಅಂತೇಳಿ ಸ್ವಲ್ಪ ಜ್ಞಾನ ಇರಬೇಕು. ಸೋಲನ್ನು ಮುಚ್ಚಿಟ್ಕೊಳ್ಳೋಕ್ಕೆ ದಿನಕ್ಕೊಂಥರ ನಾಟಕ. ಬಿಹಾರಲ್ಲಿ SIR ಮೇಲೆ ಬೇರೆ ಗಲಾಟೆ ಮಾಡಿದರು. SIR ಅಂತ ಹೇಳಿದ್ರೆ ಅದು ವೋಟರ್ ಲಿಸ್ಟ್ನ ಶುದ್ಧೀಕರಣ. ಇಲ್ಲ ಅದರಲ್ಲೇನೋ ಗಡ್ಬಡ್ ಆಗ್ತಾ ಇದೆ ಅಂತೇಳಿ ನುಸುಳುಕೋರ್ನ ಉಳಿಸೋದಕ್ಕೋಸ್ಕರ ಬಿಹಾರಲ್ಲಿ SIR ಕಂಪ್ಲೀಟಾಗಿ 67 ಲಕ್ಷ ಓಟ್ಗಳನ್ನ ಡಿಲೀಟ್ ಮಾಡಿದ್ರು ರೀ. ಯಾರಾದರೂ ನಿಜವಾಗ್ಲೂ ಡಿಲೀಟ್ ಆಗಿರೋ ಕಂಪ್ಲೇಂಟ್ ಮಾಡ್ತಿದ್ರಾ ಇಲ್ವಾ? ಎಷ್ಟು ಅಪೀಲ್ ಬಂತು ಗೊತ್ತಾ? ಕೇವಲ 3. 67 ಲಕ್ಷ ಡಿಲೀಟ್ ಆಗಿದ್ರಲ್ಲಿ ಕೇವಲ 3 ಅಪೀಲ್ ಬಂದಿದೆ. ಅದು ಕೂಡ ಸಾಲ್ವ್ ಆಗುತ್ತೆ. ಕಾಂಗ್ರೆಸ್ನ ನಾಯಕರಿಂದ, ಕಾರ್ಯಕರ್ತರಿಂದ ಅಥವಾ ರಾಹುಲ್ ಗಾಂಧಿಯವರಿಂದ ಒಂದೇ ಒಂದು ಅಪೀಲ್ ಬರಲಿಲ್ಲ, ಒಂದೇ ಒಂದು ಕಂಪ್ಲೇಂಟ್ ಬರಲಿಲ್ಲ. 67 ಲಕ್ಷ ಡಿಲೀಟ್ ಆಗಿದೆ. ಅದರ ಅರ್ಥ ಏನು? 67 ಲಕ್ಷ ಏನು ಡಿಲೀಟ್ ಆಗಿದೆ ಅವೆಲ್ಲವೂ ನ್ಯಾಯಯುತವಾಗಿದ್ವು. ಅದಕ್ಕೆ ಯಾರು ಕೇಳಲಿಕ್ಕೆ ಬರಲಿಲ್ಲ. ಅದ್ರ ಜೊತೆಗೆ 21 ಲಕ್ಷ ಅಡಿಷನ್ ಕೂಡ ಆಯಿತು, ನ್ಯಾಯಯುತವಾಗಿ ಆಯಿತು. ಭಾರತದ ನಾಗರಿಕರದ್ದು ಮಾತ್ರ ಆಯಿತು. ಯಾರು ಭಾರತದ ನಾಗರಿಕರಲ್ವೋ ಅವ್ರದ್ದೆಲ್ಲ ಡಿಲೀಟ್ ಆಯಿತು. ಯಾಕೆ ಡಿಲೀಟ್ ಮಾಡಿದಿರಿ ಅಂತ ಯಾರು ಯಾಕೆ ಬಂದು ಕೇಳಲಿಲ್ಲ? ಯಾಕೆಂದರೆ ಅವ್ರು ನಾಗರಿಕರಲ್ಲ, ಅಥವಾ ಬದುಕಿಲ್ಲ, ಅಥವಾ ಬಿಹಾರಲ್ಲಿಲ್ಲ, ಅಥವಾ ಹಲವಾರು ಕಡೆ ಅವ್ರ ವೋಟರ್ ಹೆಸರುಗಳು ಉಳ್ಕೊಂಡಿತ್ತು. ಈ ರಾಹುಲ್ ಗಾಂಧಿದು ಮುಖವಾಡಗಳು ದಿನ ಒಂದು ಕಳಚಿ ಬೀಳ್ತಾ ಇದೆ. ಮಾನ ಮರ್ಯಾದೆಯಲ್ಲಿ ತಿರ್ಗಾ ಹೊಸ ಹೊಸ ಅವತಾರಗಳು ಇಟ್ಕೊಂಡು ಪ್ರೆಸ್ ಮುಂದೆ ಬರ್ತಾರೆ, ಜನರ ಮುಂದೆ ಬರ್ತಾರಲ್ರಿ. ನಮ್ಮ ಪತ್ರಕರ್ತರು ಏನು ಹಣೆ ಬರ ರೀ, ಇಂಥ ಪ್ರೆಸ್ ಮೀಟ್ಗಳಿಗೆಲ್ಲ ಹೋಗಿ ಕೂತ್ಕೋಬೇಕಲ್ಲ. <laughs> ನಮಸ್ತೆ.